ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಲ್ವಾ? ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಕೂಡ ಇವತ್ತಿನ ವ್ಲಾಗಿಗೆ ಸ್ವಾಗತ. ಇವತ್ತು ನಾನು ಕಡಬ್ಗಟ್ಟಿಲಿ ನಮ್ಮ ಮಂಜುಳಾ ಆಂಟಿ ಮನೆಗೆ ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಹೇಗೆ ಬರುತ್ತೆ ನೋಡೋಣ. ಮಂಜುಳಾ ಆಂಟಿ ಅಂತ ಅಂದರೆ ಭದ್ರಣ್ಣವ್ರ ದೊಡ್ಡಮ್ಮ. ಅವ್ರ ಫ್ಯಾಮಿಲಿ ಹಾಗೆಯೇ ಭದ್ರಣ್ಣವ್ರ ಫ್ಯಾಮಿಲಿ ನಮಗೆ ತುಂಬಾ ಪರಿಚಯ. ಸೊ ನಮಗೆ ಮನೆಗೆ ಬನ್ನಿ ಅಂಥೇಳಿ ತುಂಬ ಸಲ ಕರೆದಿದ್ರು. ಸೊ ಇವತ್ತು ನಾವು ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆಯೇ ಅದ್ರ ಜೊತೆಗೆ ಇವತ್ತೊಂದು ವಿಶೇಷತೆ ಕೂಡ ಇದೆ. ಕಡಬ್ಗಟ್ಟಿಯಲ್ಲಿ ಸಿದ್ಧಾರೂಢ ಅಜ್ಜರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದರ ವಾರ್ಷಿಕೋತ್ಸವದ ಪೂಜೆ ಕೂಡ ಇತ್ತು. ಪ್ರತಿ ವರ್ಷ ಶಿವರಾತ್ರಿಯಲ್ಲಿ ಇಲ್ಲಿ ಮಹಾಪೂಜೆ ನಡೆಯುತ್ತೆ. ಸೊ ಹಾಗಾಗಿ ಇಲ್ಲಿ ಕೂಡ ಬಂದಿದ್ದೀವಿ ನಾವು. ಮೊದಲನೇದಾಗಿ ದೇವರ ದರ್ಶನವನ್ನು ತಗೊಂಡ್ವಿ, ದೇವರಿಗೆ ಆರತಿಯನ್ನು ಮಾಡಿದ್ವಿ. ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಸೇಮ್ ಟು ಸೇಮ್ ಸಿದ್ಧಾರೂಢ ಮಠದಲ್ಲಿ ಅಂದರೆ ಹುಬ್ಳಿಲಿರೋ ಸೇಮ್ ಸ್ವಾಮಿಯರ ಹಾಗೇನೆ ಇಲ್ಲೂ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇನ್ನು ಇದು ಸುಮಾರು ಒಂಬತ್ತು ವರ್ಷ ಆಯಿತು ಅಂತ ಹೇಳಿದರು. ಇದು ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಅಂತ ಹೇಳಿದರು. ಪೂಜೆ ನಾವು ಹೋಗೋದ್ರೊಳಗೆ ಮುಗ್ದಾಗಿತ್ತು. ಅಮಾವಾಸ್ಯೆ ಇದ್ದಿದ್ದರಿಂದ ನಾವು ಮನೇಲಿ ಮನೆ ದೇವ್ರ ಪೂಜೆ ಎಲ್ಲ ಮಾಡ್ಕೊಂಡು ಹೋಗ್ಬೇಕಾದ್ರೆ ತಡ ಆಗಿತ್ತು. ಸೊ ಹಾಗಾಗಿ ಅಷ್ಟೊಂದು ಭಕ್ತರು ಇರಲಿಲ್ಲ. ಹಾಗೆಯೇ ರಾತ್ರಿ ಎಲ್ಲ ಕೂಡ ಜಾಗರಣೆ ಮಾಡಿದ್ರಲ್ಲ, ಎಲ್ಲರೂ ಕೂಡ ಊಟ ಮಾಡಿಕೊಂಡು ಅವ್ರ ಮನೆಗೆ ಹೋಗಿದ್ರು. ಇನ್ನು ನಾವು ಎಲ್ಲರೂ ಕೂಡ ಇಲ್ಲಿ ಆರತಿಯನ್ನು ಮಾಡ್ತಾ ಇದ್ದೀವಿ. ಪ್ರಸಾದಕ್ಕೆ ಕೂಡ ಸಣ್ಣ ಪ್ರಮಾಣದಲ್ಲಿ ಶೀರ ಒಂದು ಮಾಡಿದರೆ ಸಾಕು ಅಂತ ಅಂದ್ಕೊಂಡ್ರು. ಆದರೆ ಭಕ್ತರುಗಳು ಹೆಚ್ಚಿಗೆ ಕೂಡ್ತಿದ್ದಂಗೆ ಅವರು ಪಲಾವ್ ಕೂಡ ಮಾಡಿಸಿದ್ರು. ದೊಡ್ಡ ಪ್ರಮಾಣದಲ್ಲೇ ಇವತ್ತು ಪ್ರಸಾದ ವಿನಿಮಯ ಕೂಡ ಆಯಿತು. ಪಲಾವು, ಮೊಸರು ಬಜ್ಜಿ ಹಾಗೆಯೇ ಶೀರವನ್ನು ಪ್ರಸಾದಕ್ಕೆ ಮಾಡಿದರು. ಶಿವರಾತ್ರಿ ಹಬ್ಬದ ಸಲುವಾಗಿ ರಾತ್ರಿ ಪೂರ್ತಿ ಇಲ್ಲಿ ಜಾಗರಣೆ ಮಾಡಿದ್ರಂತೆ. ಭಜನೆ ಕಾರ್ಯಕ್ರಮ ಎಲ್ಲ ಕೂಡ ನಡೀತು. ಬರಬೇಕಿತ್ತು ನೀವು ಅಂತ ಅಂದರು. ನಮಗೆ ನಿನ್ನೆ ಪ್ರೇಮ್ನ ಕರ್ಕೊಂಬಂದ್ವಲ್ಲ, ಸೊ ನಾವೆಲ್ಲ ಜಾಗರಣೆ ಮಾಡಿ ಮಲ್ಕೊಳ್ಳೋದೇ ಎರಡೂವರೆ ಆಗಿತ್ತು. ಸೊ ಹಾಗಾಗಿ ಇಲ್ಲಿ ಬರಲಿಕ್ಕಾಗಿಲ್ಲ. ನೆಕ್ಸ್ಟ್ ಡೇ ಫಂಕ್ಷನ್ ಅಟೆಂಡ್ ಮಾಡೋಣ ಅಂಥೇಳಿ ನಾವು ಬಂದ್ವಿ. ತುಂಬ ಜನ ಭಕ್ತರು ಕೂಡ ಸೇರಿದರು. ನಾವು ಹೋಗೋಷ್ಟೊತ್ತಿಗೆ ಸ್ವಲ್ಪ ಟೈಮ್ ಕೂಡ ಆಗಿತ್ತು, ಎರಡು ಗಂಟೆ ಆಗಿತ್ತು. ನಾವಿದ್ದವರೆಲ್ಲ ಕೂಡ ಇಲ್ಲಿ ಸೇರಿ ಆರತಿಯನ್ನು ಮಾಡಿದ್ವಿ. ಹಾಗೆಯೇ ಪಾಲ್ಕಿಯನ್ನು ಕೂಡ ಮಾಡಿದ್ದಾರೆ. ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಎರಡು ವರ್ಷ ಆಗಿದೆ ಪಾಲ್ಕಿಯನ್ನು ಮಾಡಿ. ಪಾಲ್ಕಿ ಮಾಡಿಸಿದ ಸಮಯದಲ್ಲಿ ಇರುವಂಥ ಒಂದು ಪವಾಡವನ್ನು ಮಂಜುಳಾ ಆಂಟಿ ಹೇಳಿದರು. ಪಾಲ್ಕಿಯಲ್ಲಿ ಸಿದ್ಧಾರೂಢ ಅಜ್ಜರ ಮೂರ್ತಿಯನ್ನು ತಗೊಂಡು ಊರೆಲ್ಲ ಸುತ್ತಾಡ್ಸ್ಕೊಂಬರ್ತಾರೆ. ಅವಾಗ ಏನಾಯಿತು ಅಂತ ಅಂದರೆ ಜೋರಾಗಿ ಮಳೆ ಬಂತಂತೆ. ಅದು ಮಳೆಗಾಲ ಅಲ್ಲ, ಸೊ ಅಂಥ ಸೀಸನಲ್ಲಿ ಮಳೆ ಬಂತಂತೆ. ಅಷ್ಟು ಸಿದ್ಧಾರೂಢ ಅಜ್ಜರ ಪವಾಡ ಇದೆ ಅಂತ ಹೇಳಿದರು. ಹಾಗೆಯೇ ಪ್ರಸಾದ ಕೂಡ ನೀವು ನೋಡ್ತಾ ಇರ್ಬೋದು, ಎಷ್ಟು ಜನ ಬಂದು ಪ್ರಸಾದ ಸೇವನೆ ಮಾಡ್ಕೊಂಡು ಹೋದರೂ ಕೂಡ ಇನ್ನೂ ಸಹ ಪ್ರಸಾದ ಉಳಿದಿತ್ತು. ಇನ್ನು ನಾವು ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿ ಮಂಜುಳಾ ಆಂಟಿ ಪ್ರಸಾದ ಎಲ್ಲ ಸ್ವಲ್ಪ ತೆಗ್ದಿಟ್ಟಿದ್ರು ನಮಗೆ ಅಂತ ಹೇಳಿ. ರಾತ್ರಿ ಪೂರ್ತಿ ಜಾಗರಣೆ ಮಾಡಿ ಮಾರನೇ ದಿನ ಅಂದರೆ ಶಿವರಾತ್ರಿಯ ಮಾರನೇ ದಿನ ದೇವಸ್ಥಾನಕ್ಕೆ ಹೋಗೋದು ಎಲ್ಲ ಕಡೆ ಪದ್ಧತಿ ಇರುತ್ತೆ. ಹಾಗಾಗಿ ಊರಿನ ಜನರು ಕೆಲವೊಂದಿಷ್ಟು ಜನರು ಅಳ್ಳಾವರದಲ್ಲಿ ಶಿವನ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಹೇಳಿದರು. ಬೆಳಗ್ಗೆನೇ ಬಂದಿದ್ದರೆ ಎಲ್ಲರೂ ಕೂಡ ಸಿಗ್ತಾಯಿದ್ರು. ನಾವು ಬರೋದು ಮಧ್ಯಾಹ್ನ ಆಗಿತ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ಜನ ಅಷ್ಟೇ ಇದ್ದರು. ನಾನು ಮುಂಚೆನೇ ಹೇಳಿದ ಹಾಗೆ ಏಪ್ರಿಲ್ ನಾಲ್ಕನೇ ತಾರೀಕಿಲ್ಲಿ ದ್ಯಾಮವ್ವನ ಜಾತ್ರೆ ಇದೆ. ಹಾಗಾಗಿ ತೇರನ್ನು ಕೂಡ ರೆಡಿ ಮಾಡ್ತಾ ಇದ್ದಾರೆ. ಸ್ವಲ್ಪ ದ್ಯಾಮವ್ವನ ದೇವಸ್ಥಾನದ ಕಡೆ ಇತ್ತು, ಸೊ ನನಗಲ್ಲಿ ವಿಡಿಯೋವನ್ನು ಮಾಡಲಿಕ್ಕೆ ಆಗಲಿಲ್ಲ. ಆಂಟಿ ಹೇಳಿದರು, ಸೊ ಅದನ್ನು ನಿಮಗೆ ಕೂಡ ಹೇಳ್ತಾ ಇದ್ದೀನಿ. ನಾಲ್ಕನೇ ತಾರೀಕು ಅಂದರೆ ಏಪ್ರಿಲ್ ನಾಲ್ಕನೇ ತಾರೀಕು ದ್ಯಾಮವ್ವನ ಜಾತ್ರೆ ಇದೆ. ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ. ಹೊನ್ನಾಟ, ತೇರು, ಉಡಿ ತುಂಬೋದೆಲ್ಲ ಕೂಡ ಇರುತ್ತೆ. ನೀವು ಕೂಡ ಬಂದು ದೇವಿಯ ಆಶೀರ್ವಾದ ತೊಗೊಂಡೋಗಿ. ಹಾಗೆಯೇ ಈಗ ನಾವಿಲ್ಲಿ ಬಂದಿರೋದು ಏಳು ಮಕ್ಕಳು ತಾಯಿ ಅಥವಾ ಕರಿಯಮ್ಮನ ದೇವಸ್ಥಾನ ಅಂತ ಹೇಳ್ತಾರೆ. ನಿಮಗಿಲ್ಲಿ ತೋರಿಸಿದ್ರಲ್ಲ ಅವರು, ಚಿಕ್ಕ ಚಿಕ್ಕದಾಗಿ ಕಲ್ಲುಗಳು ಉದ್ಭವ ಆಗಿದೆಯಲ್ಲ, ಅದನ್ನೆಲ್ಲ ಕರಿಯಮ್ಮನ ಮಕ್ಕಳು ಅಥವಾ ಏಳು ಮಕ್ಕಳು ತಾಯಿಯ ಮಕ್ಕಳು ಅಂತ ಹೇಳ್ತಾರೆ. ಹಾಗೆಯೇ ಈ ಸನ್ನಿಧಾನಕ್ಕೆ ಬಂದಾಗ ಬರೀ ಎರಡು ಬಾಳೆಹಣ್ಣನ್ನು ಏರಿಸಿದ್ರೆ ಅಮ್ಮ ಇಸ್ಕೊಳ್ಳೋದಿಲ್ಲ ಅಂತೆ. ಅಂದರೆ ಮಕ್ಕಳು ತುಂಬ ಅಲ್ಲ ಅಂತೇಳಿ ಬಾಳೆಹಣ್ಣನ್ನು ಹೆಚ್ಚಿಗೆ ತಗೊಬರಬೇಕು ಅಂತೇಳಿ ಯಾರ್ದಾರು ಮೈ ಮೇಲೆ ಬಂದು ತಾಯಿ ಹೇಳಿಸ್ತಾರಂತೆ. ಹಾಗೆ ನಾವು ಅಲ್ಲಿ ದೇವಸ್ಥಾನಕ್ಕೆ ಕೈ ಮುಕ್ಕೊಂಬಂದು ಪ್ರಸಾದ ಕೂಡ ತಗೊಂಡ್ವಿ. ಊಟ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಹಿತ್ಲ ಕಡೆ ನೋಡೋಣ ಅಂತ ಬಂದ್ವಿ. ಇಲ್ಲಿ ಸಪೋಟ ಹಣ್ಣಿನ ತೋಟ ಇತ್ತು, ಹಾಗೆಯೇ ನುಗ್ಗೆ ಮರ ಇತ್ತು. ಇಲ್ಲಿ ನೀವು ನೋಡ್ತಾ ಇರ್ಬೋದು ಮುತ್ತು ಮಲ್ಲಿಗೆ, ಟೊಮೆಟೊ ಹಣ್ಣು ಈ ಥರ ಎಲ್ಲ ಹಚ್ಕೊಂಡಿದ್ದಾರೆ. ಇನ್ನು ನಮ್ಮ ಕಡೆ ಎಲ್ಲ ಈ ಥರ ಬಳ್ಳಿನ ಹಬ್ಬಿಸ್ತೀವಿ. ಈಗ ಸ್ವಲ್ಪ ಚಳಿಗಾಲ ಬಂದಿರೋದ್ರಿಂದ ಎಲೆ ಎಲ್ಲ ಉದುರಿದೆ. ಈ ಥರನ ನೀವು ಹಳ್ಳಿ ಮನೆಯಲ್ಲೇ ನೋಡೋಕ್ಕೆ ಸಿಗತ್ತೆ. ಹಾಗೆಯೇ ಇವ್ರ ಮನೇಲಿ ಒಂದು ಆಕಳ ಕೂಡ ಗಬ್ಬಾಗಿದೆ. ಗಬ್ಬಂದರೆ ಪ್ರೆಗ್ನೆಂಟ್ ಆಗಿದೆ ಅಂತೇಳಿ ಇನ್ನೊಂದು ಸ್ವಲ್ಪ ದಿನದಲ್ಲಿ ಅದು ಕೂಡ ಡೆಲಿವರಿ ಆಗುತ್ತೆ. ಗಿಣ್ಣದ ಹಾಲನ್ನ ಕಳಿಸ್ತೀನಿ ಅಂತ ಹೇಳಿದರು. ಇನ್ನು ಒಂದು ಬೇಜಾರು ಸಂಗತಿ ಏನಂತ ಅಂದರೆ, ಇವರು ನಾಲ್ಕು ಮರಿನ ತಂದಿದ್ರು ಜಾತ್ರೆ ಸಲುವಾಗಿ. ಬಟ್ ಒಂದು ಮರಿಗೆ ಬಿ ಪಿ ಲೋ ಆಗಿ ತಂದಿದ್ದ ದಿನನೇ ತೀರ್ಕೊಂತು ಅಂತ ಬೇಜಾರು ಮಾಡಿಕೊಂಡ್ರು. ನನಗೂ ಕೂಡ ಅದನ್ನು ಕೇಳಿ ಬೇಜಾರಾಯಿತು. ಇವಾಗ ಬನ್ನಿ ಗುಡಿ ಭಟ್ರನ್ನ ಮಾತಾಡ್ಸೋಣ.
ಈಗ ನಾವು ನಿನ್ನಿಂದ ರೀ ಪಾಲ್ಕಿ ತಾಯಿ ಕೆಲಸ ಪಾಲ್ಕಿ ರಾತ್ರಿ ಎಲ್ಲ ಪಾಲ್ಕಿ ಶುರು ಮಾಡಿದೇವ್ರಿ. ಆಮೇಲೆ ಭಜನೆ ಹಚ್ಚಿ ಭಜನೆ ಭಜನೆ ಮಾಡಿ ರಾತ್ರಿ ಜಾಗರಣ ಮಾಡಿದೇವ್ರಿ.
ಜಾಗರಣೆ ಮಾಡಿದ.
ಅಲ್ಲಿಂದ ಮತ್ತೆ ಇವತ್ತು ಅನ್ನ ಪ್ರಸಾದ ಚ ಅನ್ನ ಪ್ರಸಾದ ಚಾಲು ಬೆಳಿಗ್ಗೆ ಅಭಿಷೇಕ ಮಾಡಿವ್ರಿ.
ಅಭಿಷೇಕ ಮಾಡಿದ.
ಬೆಳಿಗ್ಗೆ ಅಭಿಷೇಕ ಮಾಡಿ ಕೆಲಸ
ಏಕನಾಥ ಕಾಯಿ
ಮಂಗಳಾರತಿ ಮಂಗಳಾರತಿ ಮಾಡಿ ಏಕನಾಥ ಕಾಯಿ ಮ್ಯಾಲಿನ ತಾಯಿ ಇಸಿದ್ರು ಇಳಿಸಿ ಕೆಲಸ ಮತ್ತು ಏಕನಾಥ ಕಾಯಿ ಮುಂದೆ ಪೂಜೆ ಮಾಡಿ ಕೆಲಸ ಮತ್ತು ಮತ್ತೆ ಮ್ಯಾಲೆ ಇಳಿಸಿ ಆ ತಾಯಿ ಇಡಬಾರ್ದು ರೀ.
ಅದನ್ನ ತಳಗಿಡ್ದಂಗನ ಬೆಳ್ತನಕ ಬೆಳ್ತನಕ ತಳಗಿಡ್ದಂಗನ ಕೈಯಾಗ
ಬೆಳ್ತನಕ ಒಟ್ಟ ಹಿಡ್ದಂಗ್ರಿ. ಒಬ್ರ ಕೈಯಾಗ ಒಬ್ರ ಕೈಯಾಗ ಚಾಲು ಮಾಡ್ರಿ. ಹಂಗಾರೆ ಬೆಳ್ತನಕ ಅಂದ್ರೆ ರಾತ್ರಿ ಒಬ್ರು ಸಂಜೆ ಇಳಿಸಿದ್ವಿ ರೀ. ಬೆಳಿಗ್ಗೆ ಪೂಜೆ ಆಗಿ ಮುಗಿಯೋ ಮಟನೂ ಒಬ್ರ ಕೈಯಾಗ ಒಬ್ರು ಚಾಲು ಮಾಡ್ರಿ ಅದು.
ಅಂದರೆ ನೆಲದ ಮೇಲೆ ಇಡಂಗಿಲ್ಲ.
ನೆಲ ಮೇಲೆ ಹಿಡ್ದಂಗಿಲ್ಲ ರೀ. ನೆಲ ಮೇಲೆ ಒಟ್ಟ ಒಮ್ಮೆ ತಾಯಿ ಇಳಿಸಿದ್ರಿ, ಆಮೇಲೆ ಒಟ್ಟ ಎಲ್ಲ ಕಿಡ್ದಂಗ ರೀ.
ಹ್ಞೂ ಹ್ಞೂ
ಮತ್ತು ಅಂತರ ಐತ್ರಿ ಈಗ ಮತ್ತು ಮತ್ತು ಆ ಸಂಜೆಗೆ ಮತ್ತು ಅಂತರ ಕಟ್ಟಬೇಕ್ರಿ ನಮ್ಗೆ ಈಗ.
ಅಂದರೆ ಮತ್ತೆ ತೆಗೆದು ಮೇಲೆ ಕಟ್ಟೋದು.
ಹ್ಞೂ, ಮತ್ತೆ ಮೇಲೆ ಕಟ್ಟಬೇಕ್ರಿ.
ಹ್ಞೂ ಆಯ್ತು.
ಹ್ಞೂ
ಅನ್ನ ಪ್ರಸಾದ ಮಾಡ್ತೀವಿ ರೀ.
ಹ್ಞೂ
ಮತ್ತು ಇವತ್ತು ಮುಗಿ ಅನ್ನ ಪ್ರಸಾದ ಇವತ್ತು ಇಲ್ಲಿ ಮುಗೀತು ರೀ ಈಗ.
ವರ್ಷ ಎಲ್ಲ ಊರೆಲ್ಲ ಸುತ್ತ ಹಾಯ್ತಿದ್ದು, ಭಜನಿ ತಗೊಂಡು ಊರೆಲ್ಲ ಸುತ್ತ ಹಾಯ್ತಿದ್ದು ರೀ. ಇದು ಅಜ್ಜನ ಪಾಲ್ಕಿ ತಗೊಂಡು ಆ ಈ ವರ್ಷ ಅಮ್ಮನ ಬಂಕ್ ಹಾಕ್ಯಾರ ಅಂತ ಹೇಳಿ ಈ ವರ್ಷ ನಾ ಮಾಡಕ್ಕೆ ಬರೋದಿಲ್ಲ ಅನ್ನಂತಂದ್ರೆ ಇಲ್ಲಿ ಇಟ್ಟ ಇಟ್ರೊಳಗೆ ಇಲ್ಲೇ ಮಾಡ್ಕೊಂಡು ಮುಗಿಸ್ಬಿಟ್ಟಾರೆ.
ಇಲ್ಲ ದೊಡ್ಡ ಗರ್ಜೆ ಆಗ್ತೈತೆ ರೀ. ಏ ಇಲ್ಲಿಂದ ಪೆಂಡಾಲ್ ಅಲ್ಲಿ ಮಾಡ ಪೆಂಡಾಲ್ ಹಾಕ್ತೀವಿ ರೀ. ಈಗ ಸ್ವಲ್ಪ ಅಮ್ಮ ಬಿಚ್ಚಿದ ಅಂತ ಕೆಲಸ ಏನು ಬ ಹಿರಿಯರು ಊರ ಹಿರಿಯರು ಏನು ಬೇಡ ಅನ್ನಕತ್ತೀರಿ, ಅಷ್ಟು ಸಣ್ಣ ಮಾಡಿ ಮುಗಿಸ್ಬಿಡ್ರಿ.
ಯಾವಾಗ ಜಾತ್ರೆ ಇದೆ ರೀ?
ಇವು ಉಗಾದಿಗೆ ರೀ, ಉಗಾದಿ ಮಾಡಿ ದ್ಯಾಮವ್ವ ರೀ,
ಹ್ಞೂ ಯಾವ ದೇವ್ರ ಜಾತ್ರೆ?
ದ್ಯಾಮವ್ವಂದು.
ದ್ಯಾಮಮ್ಮಂದು ರೀ.
ಎಷ್ಟನೇ ತಾರೀಕು?
ಏಪ್ರಿಲ್ ಹನ್ನೆರಡಕ್ಕೆ ರೀ.
ದೊಡ್ಡ ತೇರು, ದೊಡ್ಡ ತೇರು ಐತೆ, ದೊಡ್ಡ ತೇರು ಕಟ್ಟಾತಾರೆ.
ಅವಾಗ ಬರೋಕಿಲ್ಲ ತಗೋ ಎಲ್ಲ.
ಹ್ಞೂ, ಎಲ್ಲಾರು ಏನು ಕಬಡ್ಡಿ ಐತಿರಲ್ಲ, ಎಲ್ಲಾರು ಬರ್ರಿ ಜಾತ್ರೆಗೆ ಬರ್ರಿ, ನಾವು ಹೇಳಿ ಕಳಿಸ್ತೇವು, ಎಲ್ಲಾರು ಬರ್ರಿ ನೀವು.
ಹ್ಞೂ ಹ್ಞೂ ಕರೆ ಹಾಕೊಡ್ತೇವೆ. ಎಲ್ಲರೂ ಕೂಡಿ ಬಂದು ಎಲ್ಲರೂ ಎಂಟು ದಿನ ಇದ್ದು ಜಾತ್ರೆ ಮುಗಿಸ್ಕೊಂಡು.
ನೀವು ಎಲ್ಲಾರು ಕೂಡಿ ಬಂದು ಕ್ಯಾಸ ನೀವು ಜಾತ್ರೆ ಮಾಡ್ಕೊಂಡು ಕ್ಯಾಸ ಹೋಗಂಗೆ ಅಡ್ಡಿಲ್ಲ.
ವರ್ಷ ಮಹಾಶಿವರಾತ್ರಿ ಅಂತೇಳಿ ಅಜ್ಜಾರ ಸಿದ್ಧಾರೂಢಂದ ಜಾತ್ರೆ ಮಾಡ್ತೀವ್ರಿ ನಾವು ವರ್ಷ ರೀ.
ಹ್ಞೂ.
ದೇವ್ರ ಬಳಿ ಅಜ್ಜಾರು ಬರ್ತಾರೆ, ಅಮ್ಮಾರು ಬರ್ತಾರೆ, ಕೀರ್ತನೆ ಚಾಲು ಆಕೈತ್ರಿ ಬೆಳ್ತಾಕ. ಬೆಳಿಗ್ಗೆ ಎದ್ದಂದ್ರೆ ಅನ್ನ ಪ್ರಸಾದ ಅವ್ರ ಅವ್ರ ಹಸ್ತದಿಂದನ ಅನ್ನ ಪ್ರಸಾದ ಆಕೈತ್ರಿ. ಮುಂದೆ ಪೆಂಡಲ್ ಗಿಂಡಲ್ ಎಲ್ಲ ಇದು ಮಾಡೋ ಪೆಂಡಲ್ ಹಾಕಿರ್ತೀವಿ ರೀ. ಒಳ್ಳೆ ಭರ್ಜರಿ.
ಈ ವರ್ಷ ಅಂದರೆ ಜಾತ್ರೆ ಇದೆ ಅಂತೇಳಿ ಸ್ವಲ್ಪ.
ಹ್ಞೂ ರೀ.
ಹಾಂ, ಜಾತ್ರೆ ಐತಿ ಅಂತ ಕೇಸಿ ಇವ್ರು ಅಟ್ಟ ಸಿಂಪಲ್ ಮಾಡಿದ್ದೇವೆ.
ಮುಂದೆ ಆಮೇಲೆ ರೀ ಅಜ್ಜಾರ ಪಾಲ್ಕಿ ಒಂದು ಮಾಡ್ಸಬೇಕಾ ನೀವು ಅಂದ್ರಿ.
ಹ್ಞೂ ಹ್ಞೂ.
ಅಜ್ಜಾರು ಹೇಳಿದಾಗನ ನಾವು ಪಾಲ್ಕಿ ಮತ್ತು ಕಟ್ಗೆ ತೊಗೊಂಬಂದು ಇಲ್ಲೆಲ್ಲ ತಯಾರು ಮಾಡಿ ಮಾಡಿಸ್ರಿ ಮಾಡಿ.
ಅಂದರೆ ಹೇಳಿಕೆ ಹೆಂಗೆ ಸಿಕ್ತ್ರಿ ನಿಮಗೆ?
ರೇಟ್ ಪಾಲ್ಕಿ ಮಾಡಿಸಿದ್ರಿ.
ಹೇಳಿಕೆ ಹೇಳಿಕೆ ಯಾರು ಕೊಟ್ರಿ?
ಹಾಂ, ದೇವ್ರ ಗುಡಿ ಅಜ್ಜ ಕೊಡ್ರಿ,
ಅಜ್ಜಾರು ಅಜ್ಜಾರು ರೀ
ಹ್ಞೂ ಹ್ಞೂ ಹ್ಞೂ
ದೇವ್ರ ಗುಡಿ ಅಜ್ಜ ಕೊಟ್ರಿ. ಸಿದ್ದಾರಪ್ಪ ಅವರು ಅಂದ್ರೆ ಅವ್ರು ಅವರೇ ಅವರೇ ಹೇಳಿದ್ರೆ ಅವಾಗ.
ಹ್ಞೂ ಹ್ಞೂ.
ಅವ್ರ ಹೇಳಿಕೆ ಕೊಟ್ರಿ. ಮುಂದೆ ಪಾಲ್ಕಿ ತರುವಾಗ ಅವ್ರನ್ನ ಕರೆಸಿದ್ರಿ.
ಹಾಂ
ಅಂದ್ರೆ ಬೇರೆ ಕಡೆ ಮಾಡಕ್ಕೆ ಹೋಗಿದ್ವಿ ರೀ.
ಹಾಂ.
ಇಲ್ಲಿ ಊರಿಗೆ ತರ್ಬೇಕಾದ್ರೆ ಅವ್ರನ್ನ ಕೇಳ್ಕೊಂಡ ತರ್ಬೇಕಲ್ಲ ನಾವು.
ಹೌದು.
ಅವತ್ತು ಅವರು ಬಂದ್ರಿ, ಬಂದು ಅವ್ರ ಹಸ್ತದಿಂದ ಎಲ್ಲ ಇದನ್ನ ಮಾಡಿ ಕೊಟ್ಟು ನಮ್ಗೆ ಮುಂದಿನ ಕಾರ್ಯಕ್ರಮ ನಮ್ಗೆ ಚಾಲೂ ಮಾಡ್ರಿ ಅಂತ ಹೇಳಿ ಹೋಗ್ಬಿಟ್ರು.
ಹಾಂ. ಶಿವು, ಪ್ರೇಮ್ ಹಾಗೆಯೇ ನಮ್ಮ ಮಾವ ಅವರೆಲ್ಲ ಅಡ್ಡಾಗಿದ್ದರು. ನಾನು ಸ್ವಲ್ಪ ಬೋರ್ ಆಗ್ತಿತ್ತು ಅಂತ ಹೇಳಿ ಕೂತ್ಕೊಂಡಿದ್ದೆ. ಅಲ್ಲಿ ಒಂದು ಪುಟ್ಟಾಣಿ ಪಾಪು ಬಂದಿತ್ತು, ಗೌತಮಿ ಅಂತೆ ಅವಳ ಹೆಸರು. ಅವಳ ಹೆಸರು ಕೇಳಿ ನನಗೆ ಬಿಗ್ ಬಾಸ್ ಗೌತಮಿನೇ ನೆನಪಾದ್ಲು. ಟೈಮ್ ಸಿಕ್ಸ್ ತರ್ಟಿ ಆಗಿತ್ತು. ಆರ್ಯನಿಗೆ ಅವ್ರ ಫ್ರೆಂಡ್ ಪಪ್ಪಾಗೆ ಹೇಳಿದ್ದೆ ಕರ್ಕೊಂಬನ್ನಿ, ಮನೇಲೇ ಇಟ್ಕೊಳ್ಳಿ ಅಂತ ಹೇಳಿ. ಇವಾಗ ಹೊರಡ್ತೀವಿ ಅಂದ ತಕ್ಷಣ ಇಲ್ಲಿ ಮನೆ ದೇವ್ರನ್ನು ಕೂಡ ತೋರಿಸಿದ್ರು. ಅಮ್ಮನವರ ವಿಗ್ರಹಕ್ಕೆ ಕೈ ಮುಗಿದು ಹೊರಡೋಕ್ಕೆ ರೆಡಿಯಾದ್ವಿ. ಮಂಜುಳಾ ಆಂಟಿ ನನಗೆ ಹಾಗೆ ಅತ್ತೆಗೆ ಅರ್ಶಿನ ಕುಂಕುಮವನ್ನು ಕೊಟ್ಟರು. ಪ್ರತಿಯೊಂದು ಮುತ್ತೈದೆಯು ಕೂಡ ಬಯಸೋದು ಇದೊಂದೇ ಅರ್ಶಿನ ಕುಂಕುಮ ಭಾಗ್ಯ ಅಲ್ವಾ. ಹಾಗೆಯೇ ಅದ್ರ ಜೊತೆಗೆ ಒಂದು ಬ್ಲೌಸ್ ಪೀಸನ್ನು ಕೂಡ ಕೊಟ್ಟರು. ಜಾತ್ರೆಗೆ ಬನ್ನಿ ಅಂತ ಇನ್ವೈಟ್ ಮಾಡಿದರು. ಆ್ಯಕ್ಚುಲಿ ನಾವು ಇಲ್ಲಿಂದ ಡೈರೆಕ್ಟಾಗಿ ಹಳಿಯಾಳಕ್ಕೆ ಹೋಗೋ ಪ್ಲಾನ್ ಇತ್ತು. ಬಟ್ ನಾವು ಅಮಾವಾಸ್ಯೆ ದಿನ ಬಂದಿದ್ದರಿಂದ ಕಕ್ಕೇರಿ ಬಿಷ್ಟವನ ದೇವಸ್ಥಾನದಲ್ಲಿ ಪೂಜೆ ಚೆನ್ನಾಗಿ ನಡೆಯುತ್ತೆ, ಅಲ್ಲಿ ಹೋಗಿ ಬನ್ನಿ ಅಂತ ಹೇಳಿದರು. ಕಡಬಗಟ್ಟೆಯಿಂದ ಒಂದು ಐದಾರು ಕಿಲೋಮೀಟರ್ ಆಗುತ್ತೆ, ಹಳಿಯಾಳದಿಂದ ಒಂದು ಹದಿನಾಲ್ಕು ಅಥವಾ ಹದಿನೈದು ಕಿಲೋಮೀಟರ್ ಆಗ್ಬೋದು ಆಲ್ಮೋಸ್ಟ್ ಅಲ್ಲೂ. ಕಕ್ಕೇರಿ ಬಿಷ್ಟಾದೇವಿ ದೇವಸ್ಥಾನಕ್ಕೆ ಬಂದ್ವಿ ನಾವು. ಇಲ್ಲಿ ಕರ್ಪೂರ ಹಾಗೆಯೇ ಉದ್ದಿನ ಕಡ್ಡಿನ ಬೆಳಗಿದ್ವಿ. ಇಲ್ಲಿನ ದೇವಸ್ಥಾನದ ಒಂದು ಸ್ವಲ್ಪ ವಿಶೇಷತೆನ ಹೇಳ್ತೀನಿ ನನಗೆ ಗೊತ್ತಿದ್ದಷ್ಟು. ಇಲ್ಲಿ ಯಾವಾಗಲೂ ಕೂಡ ತಾಯಿಗೆ ಕಾಯಿ ಹೊಡೆಯೋದಿಲ್ಲ. ದಸರಾ ಹಬ್ಬದಲ್ಲಿ ಒಂದಿನ ಅಷ್ಟೇ ನಮಗಿಲ್ಲಿ ಕಾಯಿ ಹೊಡೆಯೋದಕ್ಕೆ ಅವಕಾಶ ಇರುತ್ತೆ. ಆವಾಗ ಬಂದು ನಾವಿಲ್ಲಿ ಕಾಯಿನ ಒಡೆಸ್ಕೊಂಡು ಹೋಗ್ಬೋದು. ತುಂಬ ರಶ್ ಇರುತ್ತೆ, ಸೊ ಪಾಳಿ ಕೂಡ ಹೆಚ್ಚಿಗೆನೇ ಇರುತ್ತೆ. ಇನ್ನು ಮಿಕ್ಕಿದ ದಿನದಲ್ಲಿ ಬಂದರೆ ನಿಮಗೆ ಆರಾಮಾಗಿ ದೇವಿಯ ದರ್ಶನವನ್ನು ಮಾಡ್ಕೊಂಡು ಹೋಗ್ಬೋದು. ಕಕ್ಕೇರಿ ಬಿಷ್ಟವನಿಗೆ ಕೈ ಮುಕ್ಕೊಂಡು ನೆಕ್ಸ್ಟ್ ನಾವು ಹೊರಟ್ವಿ.
ನನಗೆ ಮುತ್ತಲ್ಮರಿಲಿ ಗಿರ್ಮಿಟ್ನ ಚೆನ್ನಾಗಿ ಮಾಡ್ತಾರೆ ಅಂಥೇಳಿ ನಮ್ಮ ಮನೆಯವ್ರು ಹೇಳಿದರು. ಹಾಗೆಯೇ ನನ್ನ ಯೂಟ್ಯೂಬಲ್ಲಿ ಒಬ್ಬರು ಕಾಮೆಂಟು ಕೂಡ ಮಾಡಿದರು. ಸೊ ಹಾಗಾಗಿ ಅಲ್ಲಿ ಹೋಗಿ ಗಿರ್ಮಿಟ್ನ ತಿನ್ಕೊಂಡು ಹೋಗೋಣ ಅಂತ ಹೋದ್ವಿ. ನಾನು ಡೀಟೇಲಾಗಿ ವೀಡಿಯೋ ಮಾಡೋಣ ಅಂತ ಹೊರಟೆ, ಬಟ್ ಲೇಟಾಗಿತ್ತು. ಆರ್ಯನ್ ಕೂಡ ವೇಟ್ ಮಾಡ್ತಾ ಇರ್ತಾನೆ ಅಂತೇಳಿ ಜಸ್ಟ್ ಇವ್ರಿಗೆ ಸ್ವಲ್ಪ ಮಾತಾಡಿಸ್ಕೊಂಡು ಗಿರ್ಮಿಟ್ನ ಪಾರ್ಸೆಲ್ ಮಾಡ್ಕೊಂಡು ಹೊರಟ್ವಿ. ಬಜ್ಜಿ ಚೆನ್ನಾಗಿ ಮಾಡ್ತಾರೆ ಅಂತ ಇವರು, ಬಟ್ ಬಜ್ಜಿ ಖಾಲಿಯಾಗಿತ್ತು ಅಂತ ಹೇಳಿದರು. ಇಲ್ಲಿ ಭಾಳಷ್ಟು ಮುಖಂಡರು ಕೂಡ ಬಂದು ಗಿರ್ಮಿಟ್ನ ತಿಂದು ಹೋಗಿದ್ದಾರೆ. ಅದನ್ನೆಲ್ಲ ಕೂಡ ಒಂದಿಷ್ಟು ಫೋಟೋಸ್ ಕೂಡ ಹಾಕಿದ್ದಾರೆ. ಚೆನ್ನಾಗಿ ಮಾಡ್ತಾರೆ ಇಲ್ಲಿ ಗಿರ್ಮಿಟ್ಟು. ಅಳ್ನಾವರಕ್ಕೆ ಅಥವಾ ಬೆಳಗಾವಿ ರೂಟಲ್ಲಿ ಹೋಗಬೇಕಾದ್ರೆ ನೀವಿಲ್ಲಿ ಬಂದು ಗಿರ್ಮಿಟ್ನ ತಿಂದ್ಕೊಂಡು ಹೋಗಿ. ಮುತ್ತಲ್ಮರಿಲಿ ಗಿರ್ಮಿಟ್ ಶಾಪ್ ಇದೆ, ತುಂಬ ಚೆನ್ನಾಗಿ ಗಿರ್ಮಿಟ್ನ ಮಾಡ್ತಾರೆ. ಬಜ್ಜಿ ಕೂಡ ತುಂಬ ಸಖತ್ತಾಗಿರುತ್ತೆ. ನಮ್ಮ ಮನೆಯವರು ಇಲ್ಲಿ ಈ ರೂಟಲ್ಲಿ ಓಡಾಡಬೇಕಾದ್ರೆ ಅಥವಾ ಡ್ಯೂಟಿಗೆ ಹೋಗಬೇಕಾದ್ರೆ ತಂದು ಕೊಡ್ತಾಯಿದ್ರು, ತಿಂದಿದ್ದೀನಿ. ಬಟ್ ನನಗಿದೇ ಶಾಪ್ ಅಂತ ಕರೆಕ್ಟಾಗಿ ಗೊತ್ತಿರಲಿಲ್ಲ. ಸೊ ನನಗೊಬ್ಬರು ಯೂಟ್ಯೂಬಲ್ಲಿ ಕಾಮೆಂಟ್ ಕೂಡ ಹಾಕಿದರು, ಮುತ್ತಲಮರಿ ಗಿರ್ಮಿಟ್ ಶಾಪಿಂದ ಒಂದು ವ್ಲಾಗ್ ಮಾಡಿ ಅಂತೇಳಿ. ನಾವು ನೈಟ್ ಬಂದಿದ್ದರಿಂದ ಸರಿಯಾಗಿ ವ್ಲಾಗ್ಸ್ನ ಮಾಡೋಕ್ಕಾಗಲಿಲ್ಲ, ಒಂದಿಷ್ಟು ವೀಡಿಯೋಸ್ ಅಷ್ಟೇ ಮಾಡಿಕೊಂಡೆ. ಮತ್ತೊಂದು ಸಲ ಬಂದಾಗ ನೀಟಾಗಿ ಒಂದು ವ್ಲಾಗ್ನ ಮಾಡ್ತೀನಿ. ಅರ್ಜೆಂಟಲ್ಲಿ ವೀಡಿಯೋ ಮಾಡೋದು ಸರಿ ಆಗೋದಿಲ್ಲ. ಬಟ್ ಅವರು ಯಾವ ಥರ ಮಾಡ್ತಾರೆ ಅನ್ನೋದು ಒಂದಿಷ್ಟು ವೀಡಿಯೋ ಮಾಡ್ಕೊಂಡೆ. ಕ್ರೌಡ್ ಇತ್ತು, ಸೊ ಹಾಗಾಗಿ ಕರೆಕ್ಟಾಗಿ ಅವ್ರಿಗೆ ಕೂಡ ರೆಸ್ಪಾಂಡ್ ಮಾಡಲಿಕ್ಕಾಗಿಲ್ಲ. ಇನ್ನೊಂದು ಸಲ ಅವ್ರ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡಿದ್ದೀನಿ, ವ್ಲಾಗ್ ಮಾಡಲಿಕ್ಕೆ ಬರ್ತೀನಿ ಅಂತ ಹೇಳಿದೆ. ಪರವಾಗಿಲ್ಲ, ಯಾವಾಗಾದರೂ ಕೂಡ ಬನ್ನಿ ಅಂತ ಹೇಳಿದರು. ಸೊ ನೆಕ್ಸ್ಟ್ ನಾವು ಒಂದು ಗಣೇಶ್ ಹೋಟೆಲ್ ಅಂತ ಇದೆ ತೆರಗಾವದಲ್ಲಿ, ಅಲ್ಲಿ ಜಿಲೇಬಿನ ತೊಗೋಬೇಕು ಅನ್ನೋದೊಂದಿತ್ತು. ಬಟ್ ಏನು ಮಾಡೋದಂದರೆ ಅನ್ಫಾರ್ಚುನೇಟ್ಲಿ ಅಲ್ಲಿ ಕ್ಲೋಸ್ ಮಾಡಿದರು ಹೋಟೆಲ್ನ. ಸೊ ಹಾಗಾಗಿ ನಾವು ಈ ಗಿರ್ಮಿಟ್ ಪಾರ್ಸಲ್ನ ತೊಗೊಂಡು ಸೀದಾ ಹಳಿಯಾಳಕ್ಕೆ ಹೊರಟ್ವಿ. ನೀವೇನಾದರೂ ಈ ಗಿರ್ಮಿಟ್ ಶಾಪಲ್ಲಿ ಗಿರ್ಮಿಟ್ ತಿಂದಿದ್ರೆ ನನಗೆ ಕಾಮೆಂಟ್ ಮಾಡಿ, ನಾವು ಕೂಡ ತಿಂದಿದ್ದೀವಿ ಅಂತೇಳಿ, ಓಕೆನಾ? I hope ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವ್ಲಾಗ್ನ ಎಂಡ್ ಮಾಡೋಣ. ಹಾಗೆಯೇ ನೀವೇನಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ವ್ಲಾಗ್ಸ್ನ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಬಟನ್ನ ನೀವು ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವೀಡಿಯೋಸ್ಗಳು ಫಸ್ಟ್ ನೋಟಿಫಿಕೇಷನ್ ನಿಮಗೇ ಬರುತ್ತೆ. ಇವಾಗ ನಾವು ಹಳ್ಯಾಳಕ್ಕೆ ಹೋಗಿ ಮನೆ ಹೋಗಿ ಆರಾಮಾಗಿ ಗಿರ್ಮಿಟ್ನ ಎಂಜಾಯ್ ಮಾಡ್ಕೊತಾ ತಿಂತೀವಿ. Thanks for watching my video. Thank you.